ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು evening snacks ಒಂದು ಮಾಡ್ತಾಯಿದ್ದೀನಿ, ಬ್ರೆಡ್ಡು ಮತ್ತು ಆಲೂಗಡ್ಡೆಯಿಂದ. ನಾನು ಯೂಶ್ವಲಿ ಬ್ರೆಡ್ ಯೂಸ್ ಮಾಡೋದಿಲ್ಲ ಯಾವಾಗಲೂ ಜಾಸ್ತಿ, ಇದು ಅಪರೂಪಕ್ಕೊಂದು ಸಲ ಮಾಡೋದು. ಬ್ರೆಡ್ಡು ಒಳ್ಳೆಯದಲ್ಲ, ಯಾವಾಗನೂ ಒಂದು ಸಲ ಅಪರೂಪಕ್ಕೆ ಮಾಡ್ಬೋದು. ಅದಕ್ಕೆ ನೋಡಿ, 2 ಆಲೂಗಡ್ಡೆಯನ್ನು ನಾನು ಬೇಯಿಸ್ಬಿಟ್ಟು ಸಿಪ್ಪೆ ತೊಗೊಂಡಿದ್ದೀನಿ. ಇದು ಅನ್ನ ಬೇಯಿಸ್ತೀವಲ್ಲ, ಆಗಲೇ ಇಟ್ಕೊಬಿಟ್ರೆ ಬೇಗ ಆಗೋಗುತ್ತೆ, ಪುನಃ ಸಪ್ರೇಟ್ ಬೇಯಿಸ್ಬೇಕಂತಿಲ್ಲ. ಬೆಳಗ್ಗೆನೇ ಅಡುಗೆ ಜೊತೆಗೆ ಬೇಳೆ ಜೊತೆಗೆ ಇಟ್ಕೊಂಡು ಬೇಯಿಸ್ಕೊಳ್ಬೋದು. 2 ಆಲೂಗಡ್ಡೆ ತೆಗೆದು ಅದನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಒಂದು 4 ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಇದೆರಡನ್ನೂ ಕೂಡ ನಾನು ಇದರಲ್ಲಿ ತುರ್ಕೊಳ್ತೀನಿ. ಇದರಲ್ಲಿ ನೋಡಿ, ಹೀಗೆ ಹೀಗೆ ತುರ್ಕೊಳ್ತೀನಿ. ಆಲೂಗಡ್ಡೆನೂ ಅಷ್ಟೇ, ಬೆಳ್ಳುಳ್ಳಿನೂ ಅಷ್ಟೇ ತುರಿದು ತರ್ತೀನಿ ನಾನು. ನೋಡಿ, 2 ಆಲೂಗಡ್ಡೆನ ತುರಿದು ಬೆಳ್ಳುಳ್ಳಿಯನ್ನು ಕೂಡ ಹೀಗೆ ಸಣ್ಣಕ್ಕೆ ತುರ್ಕೊಂಡು ತಂದಿದ್ದೀನಿ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಹಾಕ್ತಾಯಿದ್ದೇನೆ. ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೇನೆ. ಚಿಲ್ಲಿ ಫ್ಲೆಕ್ಸ್ ಇದ್ದರೆ ಹಾಕಿ, ನಾನೀಗ ಸಣ್ಣಕ್ಕೆ ಕಟ್ ಮಾಡಿ ಹಾಕಿದ್ದೀನಿ, ಚಿಲ್ಲಿ ಫ್ಲೆಕ್ಸ್ ಇಲ್ಲ ಅಂತ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಈಗ ಇದನ್ನು ಸೈಡ್ ಗಿಡನ ಈಗ ಬ್ರೆಡ್ ತೊಗೊಂಡಿದ್ದೀನಿ 4 ಪೀಸು, ಆಯಿತಾ. ಇದಕ್ಕೆ ಸುಮ್ಮನೆ ಸ್ವಲ್ಪ ನೀರು ಹಾಕಬೇಕು, ಹೀಗೆ ನೋಡಿ, ಹೀಗೆ ಅಷ್ಟೇ. ಮತ್ತು ಈಚೆ ಉಲ್ಟಾ ಮಾಡಿ ಈ ಕಡೆಗೊಂದು ಸ್ವಲ್ಪ ನೀರು ಹೀಗೆ ಹಾಕಿ ಚೆನ್ನಾಗಿ ಹೀಗೆ ಒತ್ತು ಬಿಡಬೇಕು. ನೋಡಿ, ಹೀಗೆ ನೀರೆಲ್ಲ ಹೋಗಬೇಕು, ಇಷ್ಟೇ, ತುಂಬ ಹಾಕಬಾರ್ದು. ಈಗ ಇದನ್ನು ಇದಕ್ಕೆ ಸಣ್ಣ ಸಣ್ಣಕ್ಕೆ ಹೀಗೆ ಕಟ್ ಮಾಡಿ ನೋಡಿ, ಹೀಗೆ ಹೀಗೆ ಮಾಡಿ ಹಾಕಬೇಕು. ಹೀಗೆ ಈ ಬ್ರೆಡ್ ಇದಕ್ಕೆ ಸೇರುವಾಗ ಆಲೂಗಡ್ಡೆನೂ ಸಾಫ್ಟು, ಇದು ಸಾಫ್ಟು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ಹೀಗೆ ಹಾಕಬೇಕು, ಆಯಿತಾ. ಇದನ್ನು ಸ್ವಲ್ಪ ಹೀಗೆಲ್ಲ ಕಲಸಿ ಮತ್ತು ಬೈಂಡಿಂಗಿಗೆ ಸ್ವಲ್ಪ ನಾವು ಹಿಟ್ಟನ್ನು ಹಾಕ್ಕೊಳ್ಬೇಕು. ನೀವು ಕಾರ್ನ್ ಫ್ಲೋರ್ ಆದರೂ ಹಾಕ್ಕೊಳ್ಬೋದು, ಅಕ್ಕಿ ಹಿಟ್ಟಾದರೂ ಹಾಕ್ಬೋದು, ಕಡಲೆ ಹಿಟ್ಟಾದರೂ ಹಾಕ್ಬೋದು. ನಾನಿಲ್ಲ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕಿದ್ದೀನಿ. ಕಾರ್ನ್ ಫ್ಲೋರ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ನೀರು ಮಾತ್ರ ಹಾಕಬಾರ್ದು. ನೋಡಿ, ಹೀಗೆ ಕಲಿಸ್ಬೇಕು. ಸರಿ ಕಲಸಿದ ಮೇಲೆ ಹಿಟ್ಟು ಹಾಕಬೇಕು. ಮೊದಲೇ ಹಿಟ್ಟು ಹಾಕ್ಬಾರ್ದು. ಹೀಗೆ ಸರಿ ಕಲಸಿದ ಮೇಲೆ ಹಿಟ್ಟು ಹಾಕಬೇಕು. ನೋಡಿ, ಹೀಗೆ ಹಿಟ್ಟು ಕೂಡ ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು, ತುಂಬ ಹಾಕಬಾರ್ದು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಬೇಕು. ನೋಡಿ, ಈಗೆಲ್ಲ ಆಗಿದೆ, ಎಲ್ಲ ಚೆನ್ನಾಗಿ ಕಲಸಿದ್ದೀನಿ. ಎಲ್ಲೂ ಉಂಡೆಗಳು, ಆಲೂಗಡ್ಡೆ ಉಂಡೆ ಆಗಲಿ ಅಥವಾ ಬ್ರೆಡ್ದಾಗಲಿ ಏನೂ ಇಲ್ಲ ಇದರಲ್ಲಿ. ಈಗ ನೋಡಿ, ಎಲ್ಲ ನೀಟಾಗಿ ಆಗಿದೆ. ಈಗ ಇದಕ್ಕೆ ಹಿಟ್ಟು ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಎರಡನ್ನು ಮಿಕ್ಸ್ ಮಾಡಿಕೊಂಡು ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸೋಣ. ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಬೇಕು, ಜಾಸ್ತಿ ಬೇಡ. ಕಲಸಿ ತರ್ತೇನೆ ನಾನು. ನೋಡಿ, ಈಗ ಕಲಸಾಗಿದೆ. ಇದನ್ನೀಗ ನಾನು 2 ಭಾಗ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ನೋಡಿ ಹೀಗೆ ಮಾಡಿಕೊಂಡು ಸೈಡ್ ಗಿಡನ ಒಂದು ಪ್ಲೇಟೋ ನೀವೇನಾದರೂ ಇದು ಕೂಡ ತೊಗೊಳ್ಬೋದು, ಚಪಾತಿ ಲಟ್ಸ್ತೀವಲ್ಲ ಆ ಮಣೆ ಕೂಡ ತೊಗೊಳ್ಬೋದು. ಇಲ್ಲಿ ಸ್ವಲ್ಪ ಗ್ರೀಸ್ ಮಾಡೋಣ ಎಣ್ಣೆಯನ್ನು. ನೋಡಿ ಹೀಗೆ ಹಚ್ಚಿಬಿಟ್ಟು ಎಣ್ಣೆಯನ್ನು ಕೈಗೆ ಸಹ ಸ್ವಲ್ಪ ಎಣ್ಣೆ ಮಾಡಿಕೊಡೋಣ. ಹೇಗೆ ಎಣ್ಣೆ ಮಾಡಿಕೊಂಡು ನೋಡಿ ಹೀಗೆ ನಿಮ್ಗೆ ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ಮಾಡ್ಬೋದು. ಹಾಗೇನಿಲ್ಲ, ನಾನು ತೋರಿಸ್ದಾಗೇ ಮಾಡಬೇಕಂತೇನಿಲ್ಲ. ನಾನಿಲ್ಲಿ ಟ್ರಯಾಂಗಲ್ ಶೇಪ್ ಮಾಡೋಣ ಅಂತ ಹೇಳಿ ಹೀಗೆ ಮಾಡ್ತಾಯಿದ್ದೇನೆ. ನಿಮ್ಗೆ ಯಾವ ಶೇಪ್ ಬೇಕಾದರೂ ಮಾಡ್ಬೋದು. ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ, ತುಂಬ ತೆಳುವಲ್ಲ ತುಂಬ ದಪ್ಪನೂ ಅಲ್ಲ. ಸ್ವಲ್ಪ ಹಿಟ್ಟೆಲ್ಲ ಹಾಕಿದ್ದೀವಲ್ಲ ಅದು ಬೇಯಬೇಕು. ಬೇರೆ ತರಕಾರಿ ಎಲ್ಲ ಬೆಂದಿರೋದೆ, ಆಲೂಗಡ್ಡೆ ಎಲ್ಲ ಬೆಂದಿರೋದೆ. ನೋಡಿ ಹೀಗೆ, ನೋಡಿ ಹೀಗೆ ಮಾಡಿ ಸ್ವಲ್ಪ ಶೇಪ್ ಕೊಡೋಣ, ಚೆನ್ನಾಗಿ ಕಾಣುತ್ತೆ. ಹೀಗೆ ಮಾಡಿಬಿಟ್ಟು ನೋಡಿ ಹೀಗೆ ತೆಗೆದುಬಿಡೋಣ. ಈಚೆನೂ ಒಂಚೂರು ಸ್ಟ್ರೈಟಾಗಿ ತೆಗೆದುಬಿಡೋಣ. ಈಗ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡೋಣ. ನೋಡಿ ಹೀಗೆ ಯಾವ ಶೇಪ್ ಬೇಕಾದರೂ ಕಟ್ ಮಾಡ್ಬೋದು. ನೋಡಿ ಹೀಗೆ ಈ ಥರ ಎಲ್ಲವನ್ನು ಮಾಡ್ಕೊಳ್ತೇನೆ ನಾನು. ನೋಡಿ ಹೀಗೆ ನೋಡಿ ಎಲ್ಲವನ್ನು ಮಾಡ್ಕೊಂಡಿದ್ದೀನಿ. ಈಗ ಕಾವಲಿ ಇಟ್ಟಿದ್ದೀನಿ. ನೀವು ಪ್ಯಾನ್ ಏನಾದರೂ ಇಟ್ಕೊಳ್ಬೋದು. ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆಯಲ್ಲಿ ಒಂದೊಂದನ್ನೇ ಹೀಗೆ ಇಡ್ತಾ ಹೋಗೋಣ. ನೋಡಿ ಹೀಗೆ ಶಾಲೋ ಫ್ರೈ ಮಾಡಬೇಕು, ಡೀಪ್ ಫ್ರೈ ಮಾಡಬಾರ್ದು. ನೋಡಿ ಹೀಗೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಕಲಿಸ್ಬೇಕು. ಹೀಗೆ ಸ್ವಲ್ಪ ಹೊತ್ತು ಬಿಡಬೇಕು. ಸಣ್ಣ ಉರಿಯಲ್ಲೇ ಮಾಡಬೇಕು, ಜಾಸ್ತಿ ಉರಿ ಇಡಬಾರ್ದು. ನೋಡಿ ಈಗ ಒಂದು ಕಡೆ ಬೆಂದಿದೆ, ಈಗ ಇನ್ನೊಂದು ಕಡೆ ತಿರುಗಿಸೋಣ. ಈ ಸೈಡು ನೋಡಿ ಒಂದು ಸೈಡ್ ಕಲರ್ ಬಂದಿದೆ, ಎರಡು ಸೈಡ್ ಕೂಡ ಚೆನ್ನಾಗಿ ಕಲರ್ ಬರಬೇಕು. ನೋಡಿ ಈ ಕಲರ್ ಬರಬೇಕು, ಹೀಗೆ ಬರಬೇಕು. ಇನ್ನೊಂದು ಸೈಡ್ ಕೂಡ ಇದೇ ಥರ ಬೇಯಬೇಕು ಚೆನ್ನಾಗಿ, ಯಾಕೆಂದರೆ ಹಿಟ್ಟು ಹಾಕಿದ್ದೀವಲ್ಲ ಚೂರು ಬೇಯಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಫುಲ್ಲಾಗಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿದು ಘಮ ಬರ್ತಾ ಇದೆ. ಬೆಳ್ಳುಳ್ಳಿ ತಿಂದಿರೋರು ಬೆಳ್ಳುಳ್ಳಿ ಹಾಕ್ದೇನು ಮಾಡ್ಬೋದು, ಹಿಂಗೊಂಚೂರು ಹಾಕ್ಕೊಂಡು ಮಾಡ್ಕೊಳ್ಬೋದು.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ನೋಡುವಾಗಲೇ ತಿನ್ಬೇಕನ್ಸುತ್ತೆ. ಇದಕ್ಕೆ ಸಾಸ್ ಹಾಕ್ಕೊಂಡು ತಿನ್ಬೋದು, ಇಲ್ಲ ಚಟ್ನಿ ಹಾಕಿ ತಿನ್ಬೋದು, ಏನು ಹಾಕದೆ ಕೂಡ ತಿನ್ಬೋದು. ಈಗ ಇನ್ನೊಂದು ಸೈಡ್ ಕೂಡ ಬೇಯಲಿ. ನೋಡಿ, ಈಗ ಎರಡೂ ಕಡೆ ಆಗಿದೆ. ನೋಡಿ, ಈ ಕಡೆನೂ ಆಗಿದೆ, ಈ ಕಡೆನೂ ಆಗಿದೆ. ಈಗ ಒಂದೊಂದೇ ತೊಗೊಂಡ್ಬಿಡೋಣ. ಇದನ್ನು ನಾವು ರೌಂಡ್ ಶೇಪಲ್ಲಿ ಕೂಡ ಮಾಡ್ಕೊಳ್ಬೋದು. ನಾನು ಒಂದೇ ಒಂದು ಮಾಡಿದ್ದೀನಿ ರೌಂಡ್ ಶೇಪಲ್ಲಿ. ರೌಂಡ್ ಶೇಪಲ್ಲೂ ಕೂಡ ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಬೋದು, ಸ್ಕ್ವೇರಲ್ಲೂ ಮಾಡ್ಬೋದು. ಬಟ್ ಹೀಗೆ ಮಾಡಿದರೆ ಮಕ್ಕಳಿಗೆ ಅಟ್ರಾಕ್ಟಿವ್ ಆಗುತ್ತೆ, ಸ್ಕೂಲಿಂದ ಬಂದ ತಕ್ಷಣ ಕೊಡೋಕ್ಕೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಮಕ್ಕಳಿಗೆ ಈ ಥರ ಸಂಜೆ ಹೊತ್ತು ಸ್ನಾಕ್ಸ್ ಮಾಡಿಕೊಡಿ. ನೋಡಿ, ನಾನು ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಸಾಸ್ ಜೊತೆನೂ ಕೊಡ್ಬೋದು, ಬಟ್ ಸಾಸ್ ಮಕ್ಕಳಿಗೆ ಒಳ್ಳೇದಲ್ಲ, ಹೆಲ್ತ್ಗೆ ಒಳ್ಳೇದಲ್ಲ, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಹೆಲ್ತ್ಗೆ ಒಳ್ಳೇದಲ್ಲ. ಸೊ ಹೀಗೆ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಚಟ್ನಿ ಜೊತೆ ಕೊಡಿ ಆದಷ್ಟು. ನೋಡಿ, ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.